ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ರಕ್ತದಾನ ಶ್ರೇಷ್ಠ ದಾನ, ರಕ್ತದಾನ ಜೀವದಾನ, ರಕ್ತದಾನ ಮಹಾದಾನ. ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಹಲಗತ್ತಿ ಗ್ರಾಮದಲ್ಲಿ ಇಂದು ಮುದುಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಹಲಗತ್ತಿ ಗ್ರಾಮ ಪಂಚಾಯತ್ ಹಲಗತ್ತಿ ಮತ್ತು ಹೇಮ ವೇಮ ಸಮಿತಿ ಹಲಗತ್ತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ರಕ್ತದಾನ ಶಿಬಿರದಲ್ಲಿ ಹಲಗತ್ತಿ ಗ್ರಾಮದ ನೂರಾರು ಯುವಕರ ಸೇರಿ ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನ ರಕ್ತದಾನ ಶಿಬಿರವನ್ನ ಒಂದು ಯಶಸ್ವಿಯಾಗಿ ಗೊಳಿಸಿದರು. ಬನ್ನಿ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನಾವು ಈ ಸತಿ ಪ್ರತ್ಪದ ಪ್ರಪ್ರಥಮ ಬಾರಿಗೆ ಹಲಗತ್ತಿ ಗ್ರಾಮ ಪಂಚಾಯತಿಯವರು ಮತ್ತು ಮುದ್ಕವಿ ಪಿ ಎಚ್ ಸಿ ಇಂತ್ರ ಅಸೋಸಿಯೇಟ್ ಆಗಿ ಬ್ಲಡ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ವಿ. ಅವ್ರ ಅದರ ಜೊತೆನೂ ಇದು ಹೇಮ ಮೇಮ ಸಂಘದವರು ನಮ್ಮ ಜೊತೆ ಕೈ ಜೋಡಿಸಿದಾರು. ಇದು ಫಸ್ಟ್ ಟೈಮ್ ನಾವು ಹಲ್ಗತ್ತಿನಾಗ ಆರ್ಗನೈಸ್ ಮಾಡಿದ ಬ್ಲಡ್ ಕ್ಯಾಂಪು ಭಾಳ ಸಕ್ಸಸ್ಫುಲ್, ಭಾಳ ಯಶಸ್ವಿ ಕಂಡಿದೆ. ಆಲ್ರೆಡಿ ಇನ್ನೂ ಆಲ್ರೆಡಿ ಮೂವತ್ತು ಪ್ಲಸ್ ಯೂನಿಟ್ಸ್ ನಾವು ಬ್ಲಡ್ ಆಲ್ರೆಡಿ ಕಲೆಕ್ಟ್ ಮಾಡ ಮಾಡಿ ಆಗಿದೆ. ಪ್ಲಸ್ ಅದ್ರ ಜೊತೆ ಇನ್ನೂ ನಾವು ಎಕ್ಸ್ಪೆಕ್ಟ್ ಮಾಡತ್ತೀವಿ ಇನ್ನೊಂದು ಹದಿನೈದು ಇಪ್ಪತ್ತು ಯೂನಿಟ್ಸ್ ಎಕ್ಸ್ಟ್ರಾ ಬರ್ತಾವಂತ. ಸೊ ಇದು ನಾವು ಫಸ್ಟ್ ಟೈಮ್ ಇಲ್ಲೆಲ್ಲ ಆರ್ಗನೈಸ್ ಮಾಡಿದ್ದು. ಮೊದಲ ಬಾರಿ ಎಲ್ಲೂ ಇದು ಸುತ್ತಮುತ್ತ ನಾವು ಮಾಡಿದ್ದಿಲ್ಲ. ಇದು ಮಾಡ್ಬೇಕಂತ ಆಲ್ರೆಡಿ ಭಾಳ ಪ್ಲ್ಯಾನ್ ಇತ್ತು. ಬಟ್ ಈ ಸತಿ ನಮ್ಗೆ ಹಲಗತ್ತಿ ಗ್ರಾಮದವ್ರು ಎಲ್ಲ ಅವ್ರದ್ದು ಏನದ ಅವ್ರದ್ದು ಸಹಕಾರದಿಂದ ಮತ್ತು ಹೇಮ ಮೇಮ ಸಂಘದ ಎಲ್ಲ ಅವ್ರದ್ದು ಸಹಕಾರದಿಂದ ನಾವು ಇದು ಆರ್ಗನೈಸ್ ಮಾಡಿದ ಕ್ಯಾಂಪ್ ಎಲ್ಲ ಭಾಳ ಸಕ್ಸಸ್ಫುಲ್, ಯಶಸ್ವಿ ಕಂಡಿದೆ. ಹಾಗೆ ಇದೆಲ್ಲ ಬ್ಲಡ್ ನಾವು ಯೂಶ್ವಲಿ ಅಲ್ಲಿಂದ ತರೋದಾಕಿತ್ತು, ಇಲ್ಲಿಂದ ಏನೂ ಕೊಡೋದಾಗ್ತಿದ್ದಿದ್ದಿಲ್ಲ. ಸೊ ಈ ಸತಿ ಮೇ ಬಿ ನಾವು ಬಿಮ್ಸ್ನವರು ಎಲ್ಲ ಡಾಕ್ಟರ್ಸ್ ಬಂದು ನಮ್ಗೆ ಇದಕ್ಕೆ ಭಾಳ ಹೆಲ್ಪ್ ಮಾಡಾರು. ಸೊ ಅವ್ರಿಗೆ ಮೇ ಬಿ ನಮ್ಗೆ ಎಷ್ಟು ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಯೂನಿಟ್ಸ್ ಕಲೆಕ್ಟ್ ಮಾಡಿ ಬ್ಲಡ್ ಡೊನೇಟು ಹಂಗೆ ಅದು ಅದು ಯೂಸ್ ನಮ್ದು ಸುತ್ತಮುತ್ತ ಯಾವ್ದಾರ ಗರ್ಭಿಣಿಯವ್ರಿಗೆಲ್ಲ ಲೈಕ್ ಭಾಳ ಬ್ಲಡ್ ಕಮ್ಮಿ ಇದ್ದವ್ರಿಗೆ, ಅನಿಮಿಕ್ ಇದ್ದವ್ರಿಗೆ, ಹೆಚ್ ಬಿ ಆರು ಏಳು ಎಂಟು ತನ ಅಲ್ಲಿ ತನಕ ಕಮ್ಮಿ ಇದ್ದವ್ರಿಗೆ ಅದನ್ನ ಅವ್ರು ಮುಂದೆ ಯೂಸ್ ಮಾಡ್ತಾರೆ. ಅದಲ್ದೆ ಮತ್ತು ಈ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಎಷ್ಟೊಂದು ಡಿಸೀಸಸ್ ಎಲ್ಲ ತಡೆಗಟ್ಬೋದು. ಹಾಗಾಗಿ ಇದೊಂದು ಬ್ಲಡ್ ಕ್ಯಾಂಪ್ ಭಾಳ ಸಕ್ಸಸ್ಫುಲ್ ಆಯಿತು. ಸೊ ನಾವೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ತಿಳಿಸ್ತೀವಿ. Thank you.
ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸುಷ್ಮಿತಾ ಅಂತ. ನಾ ಇಲ್ಲೇ ಮುದ್ಕವಿ ವೈದ್ಯಾಧಿಕಾರಿಗಳು. ಹಾಗಿದ್ದು ಹಾಗ ಹಾಗೆ ಇದಕ್ಕೆ ನಮ್ದೆಲ್ಲ ಮುದ್ಕವಿ ಸ್ಟಾಫು ಮತ್ತು ನಮ್ದು ಟಿ ಎಚ್ ಎಸ್ ಅವರು ಎಲ್ಲರೂ ರಿಗಾರ್ಡ್ಸ್ ತಿಳಿಸಿದ್ದಾರೆ. Thank you so much.
ಇಂದು ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ಎರಡನೇ ವರ್ಷದ ಜಾತ್ರೆಯ ನಿಮಿತ್ತವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಇಪ್ಪತ್ತೈದು ಜನ ಇವಾಗ ಕೊಟ್ಟಿದ್ದಾರೆ, ಇನ್ನೂ ಕೊಡೋರಿದ್ದಾರೆ. ಇದೊಂದು ಒಳ್ಳೆಯ ಇದಾಗಲಿ. ದಾನದಿಂದ ದಾನದಲ್ಲಿ ಶ್ರೇಷ್ಠವಾದದ್ದು ರಕ್ತದಾನ. ಇದನ್ನು ಎಲ್ಲರೂ ಕೊಡಲಿ. ಇನ್ನೂ ಇದನ್ನು ಸರಿಯಾಗಿ ಮುಂದೆ ಪ್ರತಿ ವರ್ಷ ಇದನ್ನು ನಡೆಸ್ತೀವಿ ಅಂತೇಳಿ ನಾವು ಹಲಗತ್ತಿ ವತಿಯಿಂದ ಶುಭಾಶಯ ಕೋರ್ತೀವಿ.
ಗ್ರಾಮದಲ್ಲಿ ವೇಮ ವೇಮ ಹಾಂ ಹೇಮ ಸೇವಾ ಸಮಿತಿ ಮತ್ತು ಹಲಗತ್ತಿ ಗ್ರಾಮದ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಹಲಗತ್ತಿ ಗ್ರಾಮದ ಎಲ್ಲ ಪಂಚಾಯತಿ ಸದಸ್ಯರು ಮತ್ತು ರೆಡ್ಡಿ ಸಮಾಜದ ವತಿಯಿಂದ ಸ್ವಯಂ ಪ್ರೇರಿತವಾದಂಥ ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಇಟ್ಟುಕೊಂಡಿದ್ದಾರೆ. ಅದು ಈಗ ಸೋಮ ಮಲ್ಲಮ್ಮ ದೇವಸ್ಥಾನದ ಅವರ ಅಡಿಯಲ್ಲಿ ಜಯಂತಿ ಅಂಗವಾಗಿ ಈ ಜಾತ್ರೆ ಸಮಯದಲ್ಲಿ ಇಟ್ಕೊಂಡಿದ್ದಾರೆ.
ಮಲ್ಲಮ್ಮ ಜಯಂತಿ ಜಯಂತಿ ಅಂಗವಾಗಿ.
ಭಾಳ ಸಂತೋಷ. ಈಗ ಸದ್ಯ ಸ್ವಯಂ ಪ್ರೇರಿತವಾಗಿ ಒಂದು ಇಪ್ಪತ್ತೈದು ಜನ ನಮಗೆ ದಾನವನ್ನು, ರಕ್ತದಾನ ಮಾಡಿದ್ದಾರೆ. ಅವರೆಲ್ಲರೂ ನಮ್ಮ ಹೇಮರೆಡ್ಡಿ ಎಲ್ಲ ಸದಸ್ಯರಿಂದ ಅವರಿಗೆ ಧನ್ಯವಾದಗಳು.
ಆರೋಗ್ಯ ಕೇಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ನಮ್ಮ ಹಲಗತ್ತಿ ಗ್ರಾಮದಲ್ಲಿ ಆ ಹೇಮ ಮಲ್ಲಮ್ಮನ ಜಾತ್ರೆ ಇವತ್ತಿನ ನಿಮಿತ್ತವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಕ್ಕೆ ನಮ್ಮ ಎಲ್ಲ ಗ್ರಾಮಸ್ಥರಿಗೆ ಆಗಲಿ ಎಲ್ಲ ಬಾಂಧವರಿಗೆ ಭಾಳ ಒಳ್ಳೆಯದಾಗೈತಿ. ಪ್ರತಿ ವರ್ಷ ಇದರಿಂದ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಸಾಗಲಿ ಅಂತ ಆ ಮಲ್ಲಮ್ಮನಲ್ಲಿ ಬೇಡಿಕೊಳ್ತೀನಿ.